ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೋಟೆಲ್ ಸ್ಟೈಲ್ ಮಸ್ತಾಗಿರುವಂತಹ ಇಡ್ಲಿ ಸಾಂಬಾರ್ ಅಥವಾ ವಡಾ ಸಾಂಬಾರ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಭಾಳ ಸುಲಭವಾಗಿ ಮಾಡುವಂಥದ್ರಿ. ಇದ್ರೊಳಗೆ ನಿಮ್ಗೆ ಯಾವುದೇ ರೀತಿ ಮಸಾಲೆ ರುಬ್ಬುವಂಥ ಅವಶ್ಯಕತೆನೂ ಬೀಳಂಗಿಲ್ಲ ರೀ. ಇಷ್ಟು ಭಾರಿ ಇರ್ತೈತ್ರಿ. ಒಂದು ಸಲ ನೀವು ಮಾಡಿದ್ರಿ ಅಂತಂದ್ರೆ ಮುಂದಿನ ಸಲನೂ ಇದ ಸಾಂಬಾರನ್ನು ಮಾಡಬೇಕು ಅಂಥೇಳಿ ನಿಮ್ಗೆ ಅನಿಸ್ತೈತೆ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ನೋಡಿ ಬಿಡ್ನರಿ ಭಾಳ ಸುಲಭವಾಗಿ ಹೋಟೆಲ್ ಸ್ಟೈಲ್ ವಡಾ ಸಾಂಬಾರ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ಇಲ್ಲಿ ನಾವು ತೊಗರಿ ಬೇಳೆಯನ್ನು ಒನ್ ಫೋರ್ತ್ ಕಪ್ ತೊಗರಿ ಬೇಳೆಯನ್ನು ತೊಗೊಂಡ ಅವನ್ನ ಕುದಿಸ್ಕೊಂಡ ತೊಗೊಂಡಿದ್ದೇವೆ. ಅದಕ್ಕೊಂದು ಎರಡು ಮೂರು ಕಪ್ ನೀರು ಹಾಕ್ರಿ. ನೀರು ಹಾಕಿ ಕುದಿಸಿ ಆ ಬೇಳೆಯನ್ನು ಒಂದು ಕುಕ್ಕರ್ದಾಗ ಹಾಕಿರಿ. ಕುದಿಸಿದಂಥ ಬೇಳೆ ಮತ್ತು ಸ್ವಲ್ಪ ನೀರು ಎಕ್ಸ್ಟ್ರಾ. ಅದಕ್ಕೆ ಸಾಂಬಾರು ಈರುಳ್ಳಿ ಅಥವಾ ಸಾಂಬಾರು ಉಳ್ಳಾಗಡ್ಡಿ ಸಣ್ಣ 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 ಇರ್ತಾವ್ರೆ, ಅದನ್ನು ಹಾಕ್ರಿ. ನಿಮಗೆ ಇದ್ರ ವಿಶೇಷತೆ ಹೇಳ್ತೇನೆ. ಆಮೇಲೆ ತ ನೆಕ್ಸ್ಟ್ ಇದ್ರಾಗ ನಾವಿಲ್ಲಿ ಒಂದು ಎರಡು ಟೊಮ್ಯಾಟೊ ಸಣ್ಣಂಗೆ ಕಟ್ ಮಾಡಿ ಸೇರಿಸ್ಬೇಕು. ಮತ್ತು ಒಂದು ಆಲೂಗಡ್ಡೆ, ಮೀಡಿಯಮ್ ಸೈಜ್ ಆಲೂಗಡ್ಡೆ, ಅದನ್ನು ನೀವು ಚಲೋ ತಂಗಿ ಕಟ್ ಮಾಡಿ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದ ಹಾಕ್ರಿ. ಹಂಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳನ್ನು ನೀವಿಲ್ಲಿ ಸೇರಿಸ್ಬೇಕು. ಅದಾದ ನಂತರ ಸ್ವಲ್ಪ ಅದಕ್ಕೆ ಬೆಲ್ಲದ ಪುಡಿ, ನಾವಿಲ್ಲಿ ಬೆಲ್ಲ ಹಾಕ್ರಿ ಇಲ್ಲ ಬೆಲ್ಲದ ಪುಡಿ ಹಾಕ್ರಿ, ತಿಳಿತ್ರಿ. ಆಮೇಲೆ ತ ಅದಕ್ಕೆ ಒಂದು ಟೀ ಸ್ಪೂನ್ ಏನು ಮಾಡಿರಿ, ಧನಿಯಾ ಪೌಡ್ರ್ ಅಥವಾ ಕೊತ್ತಂಬರಿ ಕಾಳಿನ ಪುಡಿ ರೀ, ಅಷ್ಟು ಹಾಕಿ ನೆಕ್ಸ್ಟ್ ಅದಕ್ಕೆ ಒಂದೀಟ ಅರಿಶಿನ ಪುಡಿಯನ್ನು ಸೇರಿಸ್ಬೇಕು. ಅದಾದ ನಂತರ ಜೀರಾ ಪೌಡ್ರನ್ನ ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ರಿ. ಅಷ್ಟಾದ ಮೇಲೆ ಅದಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯನ್ನು ಸಣ್ಣಗೆ ಕಟ್ ಮಾಡಿ, ಖಾರ ಕಡಿಮೆ ಇರುವಂಥ ಹಸಿಮೆಣ್ಸಿಕಾಯನ್ನು ಹಾಕ್ರಿ. ಆಮೇಲೆ ತ ಕೆಂಪು ಖಾರದ ಪುಡಿಯನ್ನು ಹಾಕ್ರಿ, ತಿಳಿತ್ರಿ. ಕೆಂಪು ಖಾರದ ಪುಡಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ನೀವಿಲ್ಲಿ ಹಾಕಬೇಕು. ಆಮೇಲೆ ಅದನ್ನು ಮಿಕ್ಸ್ ಮಾಡಬೇಕು. ಚಲೋ ತಂಗಿ ಮಿಕ್ಸ್ ಮಾಡಿರಿ. ಸಾಂಬಾರು ಈರುಳ್ಳಿ ನಿಮಗೆ ಏನ್ರಿ, ನಾ ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಹೋಟೆಲ್ ಸ್ಟೈಲ್ದಾಗ ಸ್ವಲ್ಪ ಸಾಂಬಾರು ಸ್ವೀಟ್ ಅನ್ಸಾಕತ್ತಿರ್ತದೆ ಗೊತ್ತೈತ್ರಿ. ಅದ್ರ ಹಿಂದಿನ ಸೀಕ್ರೆಟನ್ನ ಆ ಸಾಂಬಾರು ಈರುಳ್ಳಿ ಹಾಕಿ ನೋಡ್ರಿ, ನಿಮಗೆ ಭಾಳ ಮಸ್ತ್ ಅನಿಸ್ತೈತಿ. ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ ನೀವು ಅದನ್ನು ಕುದಿಯಾಕಿಟ್ಟ ಒಂದು ಮೂರು ವಿಜಿಲ್ ಹೊಡಸ್ರಿ. ಬರಬ್ಬರಿಯಾಗಿ ಎಲ್ಲ ಚಲೋ ತಂಗಿ ಕುದಿತೈತಿ. ಆದ್ರೆ ಇಲ್ಲಿಗೆನ ಸಾಂಬಾರು ಮುಗಿದಿಲ್ರಿ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀವು ಒಂದೀಟು ಟಚಪ್ ಕೊಡ್ಬೇಕು. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ನೀವು ಹುಣಸೆ ಹಣ್ಣನ್ನು ಏನು ಮಾಡ್ರಿ, ಮೊದಲ ನೀರು ಹಾಕಿ ನೆನೆಕ ಇಡ್ರಿ. ಆ ಹುಣಸೆ ಹಣ್ಣಿನ ರಸಾನು ತೊಗೊಂಡು ಬಂದು ಈ ಸಾಂಬಾರೊಳಗೆ ನೀವು ಸೇರಿಸ್ಬೇಕ್ರಿ. ಸೇರಿಸಿದಾದ್ಮೇಲೆ ಮತ್ತೊಮ್ಮೆ ಇದನ್ನು ಕುದಿಯಕ್ಕೆ ನಾವು ಇಡಬೇಕಾಕೈತಿ. ಇಲ್ಲಿ ಚಲೋ ತಂಗಿ ಮಿಕ್ಸ್ ಮಾಡ್ಕೋತ ಮೀಡಿಯಮ್ ಟು ಲೋ ಫ್ಲೇಮ್ದಾಗ ಇಟ್ಟ ಸಾಂಬಾರನ್ನು ಕುದಿಯಾಕ ಬಿಡ್ರಿ. ಆಮೇಲೆ ತ ಅದಕ್ಕೆ ಸ್ವಲ್ಪ ತಿಳಿ ಮಾಡ್ಬೇಕಂದ್ರೆ ಬಿಸಿನೀರನ್ನು ನೀವು ಸೇರಿಸ್ಬೇಕು. ಆಲೂಗಡ್ಡೆ ಕುದ್ದಾವು ನೋಡ್ಬೋದು. ಬಿಸಿನೀರು ಯಾಕೆ ಸೇರಿಸಿದೀವಿ ಅಂತಂದ್ರೆ ಈ ಇಡ್ಲಿ ಸಾಂಬಾರು ಅಥವಾ ವಡಾ ಸಾಂಬಾರು ಸ್ವಲ್ಪ ತಿಳಿಯಾಗಿದ್ರನ್ನ ಭಾಳ ಚಲೋ ಇರ್ತೈತಿ ರೀ, ತೀತ್ರಿ. ಆಮೇಲೆ ತ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಅದಕ್ಕೆ ಸ್ವಲ್ಪ ಒಂದು ಪಾಣ್ಣಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ನಾವಿಲ್ಲಿ ಸಾಸ್ವಿ, ಜೀರಿಗೆ, ಹಂಗೆ ನೆಕ್ಸ್ಟ್ ಅದಕ್ಕೆ ಏನ್ರಿ ಅಂತಂದ್ರೆ ಇಂಗನ್ನು ನಾವು ಸೇರಿಸಿ, ಆಮೇಲೆ ತ ಒಂದು ಎರಡು ಮೂರ ಬ್ಯಾಡಗಿ ಮೆಣಸಿನ್ಕಾಯಿ ಒಣವ್ರಿ, ಹಂಗೆ ಮುಂದಕ್ಕೆ ಅದ್ರಾಗ ಸ್ವಲ್ಪ ಕರಿಬೇವನ್ನು ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಸ್ವಲ್ಪ ಅದನ್ನು ಬಿಸಿ ಮಾಡಿ ಒಗ್ಗರಣೆ ಕೊಟ್ರಿ ಅಂತಂದ್ರೆ ಸಾಂಬಾರು ಏಕದಮ್ ಪದ್ಧತಿಯಾಗಿ ರೆಡಿ ಆಕೈತಿ. ಆ ಎಲ್ಲ ಒಗ್ಗರಣೆಯನ್ನು ಸಾಂಬಾರ್ದಾಗ ಹಾಕೋದು. ಹಾಕಿದ ಕೂಡಲೇ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ಸೆಕೆಂಡ್ ಹಂಗೆ ಬಿಟ್ಟು ಬಿಡ್ರಿ. ಆಮೇಲೆ ತೆಗೀರಿ.
ಏಕದಮ್ ಸಿಂಪಲ್ ಆಗಿರುವಂತಹ ಸಾಂಬಾರ್ ರೆಡಿ ಆಕೈತ್ರಿ. ನೋಡಿ, ಇಷ್ಟ ಈಸಿ ಐತಿ ಇಡ್ಲಿ ಸಾಂಬಾರ್ ರೀ. ಆಮೇಲೆ ತ ವಡಾ ಸಾಂಬಾರು ಅನ್ಕೋಬೋದು, ಏನು ಬೇಕಾದನ್ರಿ, ಭಾಳ ಮಸ್ತ್ ಇರ್ತೈತಿ. ಇದಕ್ಕಿಂತ ಮೊದಲು ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಇಡ್ಲಿ ಸಾಂಬಾರನ್ನು ತೋರಿಸ್ಕೊಟ್ಟಿದ್ದೀವಿ. ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಇಡ್ಲಿ ಸಾಂಬಾರು Saviruchiya sobagu ಅಂತ ಸರ್ಚ್ ಮಾಡಿರಿ, ಬಂದ ಬರ್ತೈತಿ. ಭಾಳಷ್ಟು ಜನ ನೋಡಿರುವಂಥ ಸಾಂಬಾರು. ಇನ್ನು ಇದು ವಡಾಕಂತ ಹೇಳತ್ತಿದ್ದೇವ್ರಲ್ಲ, ಅದಕ್ಕೆ ವಡಾನು ನಾವಿಲ್ಲಿ ನಿಮ್ಗೆ ಹಂಗೆ ವಡಾಟ ಮಾಡಿ ತೋರ್ಸಕತ್ತೀವಿ. ನಿಮಗೆ ಇನ್ನೊಮ್ಮೆ ಹೇಳ್ಬೇಕಂತಂದ್ರೆ ಇದ್ರ ಡೀಟೇಲ್ಡ್ ವಿಡಿಯೋ ವಡಾ ಯಾವ ರೀತಿ ಮಾಡಬೇಕು ಹೋಟೆಲ್ ಸ್ಟೈಲ್ ರೀತಿ ಒಳಗೆ ಅಂತಂದ್ರೆ ನೀವು ನೋಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ಯಾಗ ಲಿಂಕ್ ಐತಿ, ನೀವು ಅದನ್ನು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಬರೋಬ್ಬರಿಯಾಗಿ ಹಿಟ್ಟು ಕಲಸಿದಾದ್ಮೇಲೆ ವಡಾನ ಕೈಯಾಗ ಹಿಂಗೆ ಆಟಗತ್ಲೆ ಗುಂಡು ಗುಂಡು ಮಾಡಿ ಅದ್ರ ನಡಬಾರ್ಕ ಹೋಲ್ ಮಾಡಿ ಆಮೇಲೆ ತ ಎಣ್ಣೆ ಒಳಗೆ ಕರಿಬೇಕ್ರಿ. ಇಲ್ಲಿ ಸಾಂಬಾರು ವಡಾ ಅನ್ನೋ ಕಾರಣಕ್ಕೆ ನಾವಿಲ್ಲಿ ವಡಾ ತೋರ್ಸಾಕತ್ತಿದ್ದೀವಿ. ಇಲ್ಲ ಅಂತಂದ್ರೆ ಇದರ ಡೀಟೇಲ್ ವಿಡಿಯೋ ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ, ನಿಮ್ಗಾಗಲೇ ಹೇಳ್ದಂಗೆ ರೀ. ಆಮೇಲೆ ತ ಈ ವಡಾನ ಎಣ್ಣೆಯಾಗ ಚಲೋ ತಂಗಿ ಕರಿಬೇಕು. ಕರಿವಾಗನು ಅಷ್ಟೇ ರೀ, ಜೋರಿಟ್ಟ ಹೊತ್ತಸಂಗಿಲ್ಲ. ಯಾವತ್ತು ವಡಾ ಮಾಡ್ಬೇಕಂತಂದ್ರೆ ಎಣ್ಣೆ ಫಸ್ಟಿಗೆ ಸ್ವಲ್ಪ ಚಲೋ ತಂಗಿ ಕಾಯ್ಬೇಕು. ಆಮೇಲೆ ನೀವು ಮೀಡಿಯಮ್ ಫ್ಲೇಮ್ದಾಗ ಅಥವಾ ಲೋ ಫ್ಲೇಮ್ದಾಗ ಇಟ್ಟು ಆಮೇಲೆ ನೀವು ಅದನ್ನು ಇದ್ರೊಳಗೆ ವಡಾ ಬಿಟ್ಟು ಭಾಳ ತನಕ ಸ್ವಲ್ಪ ಅವನ್ನ ಡೀಪ್ ಫ್ರೈ ಮಾಡ್ಬೇಕು. ಇಲ್ಲ ಜೋರಿಟ್ಟು ಒಮ್ಮಿಂದೊಮ್ಮೆ ಹಾಕಿ ತೆಗೆದ್ರಿ ಅಂದ್ರೆ ಒಳಗೆ ಹಂಗೆ ಪೂರ್ತಿ ಹಿಟ್ಟು ಉಳಿತೈತಿ, ಮ್ಯಾಲ ಪೂರ್ತಿ ಬ್ರೌನ್ ಆದಂಗೆ ಆಗ್ತೈತಿ, ಆದ್ರೆ ಒಳಗೆ ವಡ ಬರಬರಿ ಆಗೋದಿಲ್ಲ ರೀ. ಅದಕ್ಕೆ ಸಮಾಧಾನಲೆ ಮಾಡಬೇಕು ವಡ ಮಾಡುವಾಗ, ಮತ್ತು ಚಲೋ ತಂಗಿ ಮಾಡ್ಬೇಕ್ರಿ ವಡ ಅಥವಾ ವಡೆ. ನೋಡಿ, ಏಕದಮ್ ಪದ್ಧಸಿರಿಯಾಗಿರುವಂತಹ ಈ ಒಂದು ವಡೆ ರೆಸಿಪಿ, ಉದ್ದಿನ ವಡೆ ರೆಸಿಪಿನೂ ರೆಡಿ ಆಗಿದಾವ್ರಿ. ಹಂಗೆ ಏಕದಮ್ ಮಸ್ತಾಗಿರುವಂತಹ ನಾವು ಮಾಡಿರುವಂತಹ ಹೋಟೆಲ್ ರೀತಿಯ ಸಾಂಬಾರು ರೆಡಿ ಆಗೈತ್ರಿ. ಈ ಸಾಂಬಾರ ನೀವು ಮಾಡಿದ ಅಂದ್ಮೇಲೆ ತಪ್ಪಲಾರ್ದ ಮತ್ತೆ ಮತ್ತೆ ಮಾಡ್ಬೇಕು ಅನ್ಸತ್ತೆ, ಅಷ್ಟು ಚಲೋ ಆಗ್ತೈತ್ರಿ. ಹಂಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿಬಿಡ್ತೈತಿ ಈ ಒಂದು ಹೋಟೆಲ್ ರೀತಿಯ ಸಾಂಬಾರ್ ರೆಸಿಪಿ. ನಿಮಗೆ ನಾವು ಇನ್ನೂ ಹೇಳ್ಬೇಕಂತಂದ್ರೆ ಇದೇ ರೀತಿ ಹೋಟೆಲ್ ಸ್ಟೈಲ್ ಆ ಇಡ್ಲಿ ಜೊತೆ ಮಾಡುವಂತಹ ಚಟ್ನಿ, ಇಡ್ಲಿ ಜೊತೆ ಮಾಡುವಂತಹ ಸಾಂಬಾರ್ ಮತ್ತು ಬೇರೆ ಬೇರೆ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಈಗಾಗಲೇ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿ ತೋರಿಸಿದ್ದೇವೆ. ನಮ್ಮ ಚಾನಲ್ದಾಗ ಬ್ರೇಕ್ಫಾಸ್ಟ್ ಅಂಥೇಳಿ ಒಂದು ಪ್ಲೇಲಿಸ್ಟ್ ಐತಿ, ಅದ್ರಾಗ ನಿಮಗೆ ಸಿಕ್ ನೀವು ನೋಡಿದ್ರಿ ಅಂತಂದ್ರೆ ಎಲ್ಲ ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿಗಳು ಒಂದೇ ಕಡೆ ನಿಮಗೆ ಸಿಗ್ತಾವೆ. ಹಂಗೆ ಇವ ವಡೆಗಳನ್ನ ಅಥವಾ ವಡಗಳನ್ನ ನೀವು ಸಾಂಬಾರ್ದಾಗ ಪೂರ್ತಿ ಡಿಪ್ ಮಾಡಿರಿ, ಡಿಪ್ ಮಾಡಿ ಚಲೋ ತಂಗಿ ಮಸ್ತಾಗಿ ಎಂಜಾಯ್ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಈ ಸಾಂಬಾರು ವಡ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಕೈತಿ ಅಂತೇಳಿ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕೆ ರೆಕಮೆಂಡ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.